ಮೇಕೆದಾಟು ಮೇಕೆದಾಟುದು ಡಿ ಪಿ ಆರ್ಗೆ
ಡಿ ಪಿ ಆರ್ ಆಗಿದೆ ಸರ್, ಈಗೆಲ್ಲ ನಿವಾರಣೆ ಆಯ್ತಾ ಹೇಗೆ ಸರ್?
ಈಗ ಮೊದಲನೇ ಹಂತದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಏನು ತಮಿಳುನಾಡು ತಮಿಳುನಾಡು ಸರ್ಕಾರ ಏನು ಮೇಕೆದಾಟು ಯೋಜನೆಗೆ ಮಾಡಬಾರದು ಅಂತ ಹೇಳಿ ಕೇಂದ್ರ ಸರ್ಕಾರದ ಮುಂದೆ ಮತ್ತು ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಮುಂದೆ ಮತ್ತೆ ತಗಾದೆ ತೆಗೆದು ಕೋರ್ಟ್ನಲ್ಲಿ ತಡೆಯಾಜ್ಞೆಯನ್ನು ಪಡೆದಿತ್ತು. ಸೊ ಇವತ್ತು ಅದು ತೆರವಾಗಿದೆ. ತೆರವಾಗಿರೋದ್ರಿಂದ ಈಗಾಗಲೇ ಹಿಂದೆ ಡಿ ಪಿ ಆರ್ ಮಾಡಿದ್ರು ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ, ಈಗಾಗಲೇ ಹತ್ತು ಹನ್ನೆರಡು ವರ್ಷ ಆಗಿದೆ. ಸೊ ಈಗ ಹೊಸದಾಗಿ ಅದಕ್ಕೆ ಏನೆಲ್ಲ ಚಾಲನೆಯನ್ನ ಕೊಡಬೇಕು ಅದನ್ನ ಕೊಡ್ಲಿಕ್ಕೆ ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳಿಬ್ರು ಕೂಡ ನಿನ್ನೆ ಸಭೆ ಮಾಡಿ ಅದಕ್ಕೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಯಾಕೆಂದ್ರೆ ಅದು ನಮ್ಮ ಹಕ್ಕು, ನಮ್ಮ ನೀರು ನಮ್ಮ ಹಕ್ಕು ಅಂತ ಹೇಳಿ ಮಾನ್ಯ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಮೇಕೆದಾಟಿನಿಂದ ಬೆಂಗಳೂರಿನವರೆಗೆ ಪಾದಯಾತ್ರೆ ಕೂಡ ನಾವು ಸುಮಾರು ನೂರ ಅರವತ್ತು ಕಿಲೋಮೀಟರ್ ಪಾದಯಾತ್ರೆ ಕೂಡ ಮಾಡಿದ್ವಿ. ಸೊ ಹಾಗಾಗಿ ಇವತ್ತು ಆ ಜಯ ಸಿಕ್ಕಿರೋದ್ರಿಂದ ಅದಕ್ಕೆ ಬೇಕಾದಂತಹ ಪೂರ್ವ ತಯಾರಿಯನ್ನು ಮಾಡಿಕೊಳ್ಳಿಕ್ಕೆ ಅಧಿಕಾರಿಗಳಿಗೆ ಸ್ಪಷ್ಟ ಸೂಚನೆಯನ್ನ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಅದಕ್ಕೆ ಚಾಲನೆಯನ್ನ ಕೊಡಬೇಕು. ಕೇಂದ್ರ ಸರ್ಕಾರ ಇವತ್ತು ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಅನ್ನ ಕೊಡಬೇಕಾಗುತ್ತೆ. ಅದಕ್ಕೂ ಕೂಡ ಪ್ರಸ್ತಾವನೆಯನ್ನ ಸಲ್ಲಿಸಲಿಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ.
ಸರ್, ಈಗ
ಸರ್, ಮೊನ್ನೆ ಡೆಲ್ಲಿಗೆ ಸಿ ಎಂ ಹೋಗಿದ್ರು ಸರ್, ಅವಾಗ ಏನಾದ್ರು ಈ ತರದ್ದು ಮೋದಿ ಅವರ ಹತ್ರ ಚರ್ಚೆ ಆಗಿದೆಯಾ ಸರ್?
ಆಲ್ರೆಡಿ ತಿಳಿಸಿದ್ದಾರೆ, ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಪ್ರಧಾನಮಂತ್ರಿಗಳಿಗೆ ಈ ವಿಚಾರವನ್ನ ಪ್ರಸ್ತಾಪ ಮಾಡಿ ಒತ್ತಾಯವನ್ನ ಮಾಡಿದ್ದೇನೆ ಅಂತ ಹೇಳಿ ಅವರು ಕೂಡ ಅದು ಒಂದು ಮೆಮೊರಂಡಮ್ ಅನ್ನ ಕೂಡ ಕೊಟ್ಟು ಬಂದಿದ್ದಾರೆ. ಆದಷ್ಟು ಬೇಗ ಇದಕ್ಕೆ ಬೇಕಾದಂತ ಅನುಮೋದನೆಯನ್ನ ಕೊಡಿ ಅಂತ ಹೇಳಿ ಕೇಳಿದ್ದಾರೆ.
ಡಿ ಕೆ ಶಿವಕುಮಾರ್ ಸಿಎಂ ರೇಸಲ್ಲಿ ಇದ್ರು ಸರ್. ಈಗ ಮತ್ತೆ ಈ ಬಿಹಾರ್ ಎಲೆಕ್ಷನ್ ಆಯ್ತು, ಒಂದಷ್ಟು ಕನ್ಫ್ಯೂಷನ್ ಸ್ಟಾರ್ಟ್ ಆಯ್ತು. ಆ, ಮೊನ್ನೆ ಡೆಲ್ಲಿ ಡೆಲ್ಲಿಗೆ ಬೇರೆ ಹೋಗಿದ್ರು. ಏನು ಅಶ್ವಾಸನೆ ಸಿಕ್ಕಿದೆ ಸರ್?
ಡಿ ಕೆ ಶಿವಕುಮಾರ್ ಅವರು ಡೆಲ್ಲಿಗೆ ಹೋಗೋದು ಹೊಸದೇನಲ್ವಲ್ಲ?
ಅಲ್ಲ, ಈ ಸಂದರ್ಭದಲ್ಲಿ ಮಹತ್ವ ಪಡ್ಕೊಳ್ಳುತ್ತೆ ಸರ್.
ಯಾವ ಸಂದರ್ಭ?
ಈಗ ಕ್ಯಾಬಿನೆಟ್ ಎಕ್ಸ್ಟೆಂಡ್ ಆಗ್ತಿದೆ, ಎರಡು ಇವತ್ತು ನಾಳೆಗೆ ಎರಡು ವರ್ಷ ಎರಡು ವರ್ಷ ಕಂಪ್ಲೀಟ್ ಆಗ್ತಿದೆ.
ಎರಡೂವರೆ ವರ್ಷ ಆದ್ಮೇಲೆ ಸರ್.
ಎರಡೂವರೆ ವರ್ಷ ಆಗಿದೆ ನಮ್ಮ ಸರ್ಕಾರಕ್ಕೆ, ಎರಡೂವರೆ ವರ್ಷ ಆಗಿದೆ. ಅದ್ರ ಬಗ್ಗೆ ಏನು ನಮ್ ಸಂತೋಷ ಇದೆ.
Power sharing sir
power sharing ಆ ವಿಚಾರ ಚರ್ಚೆನಲ್ಲಿಲ್ಲ. ನಮ್ಮ ಸರ್ಕಾರ ಆಡಳಿತದಲ್ಲಿದೆ. ನಾವು ಜನರಿಗೆ ಕೊಟ್ಟಿರ್ತಕ್ಕಂಥ ಭರವಸೆಗಳ ಬಗ್ಗೆ ನಾವು ಗಮನ ಹರಿಸ್ತಾ ಇದ್ದೇವೆ. ಉತ್ತಮವಾದಂತಹ ಆಡಳಿತವನ್ನ ಕೊಟ್ಟು ಜನರಿಗೆ ಏನು ಮಾತನ್ನ ಕೊಟ್ಟಿದ್ದೇವೆ, ಆ ಮಾತಿನಂತೆ ನಾವು ನಡ್ಕೋಬೇಕು ಅನ್ನೋದು ನಮ್ಮ ಉದ್ದೇಶ.
ಸಾಕಷ್ಟು ಪೂಜೆಗಳು, ಹೋಮ ಹವನ ಎಲ್ಲ ನಡೀತಾ ಇದೆ ಸರ್ ಅಭಿಮಾನಿಗಳಿಂದ.
ಸ್ಪೆಷಲಿ ಕುಣಿಗಲ್ಲಲ್ಲಿ ಜಾಸ್ತಿ ನಡೀತಾ ಇದೆ ಸರ್.
ಯಾರು ಅವರವರ ಅಭಿಮಾನಿಗಳು ಬೇಕಾದಂಗೆ ಮಾಡ್ತಾ ಇರ್ತಾರೆ, ಒತ್ತಾಯ ಮಾಡ್ತಾ ಇರ್ತಾರೆ. ಅವರ ಅನಿಸಿಕೆಗಳಿಗೆ ನಾವು ಏನು ಹೇಳಲಿಕ್ಕೆ ಆಗೋದಿಲ್ಲ. ಏನೇ ಇದ್ರೂ ಕೂಡ ಅದು ಪಕ್ಷ ತೀರ್ಮಾನ ಮಾಡ್ತದೆ.
ಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ತಾರೆ.
ಅಲ್ಲ, ಸಿಎಂಗೆ ಸಾಕಷ್ಟು ಜನ ಸಿಎಂ ಆಗ್ಬೇಕು ಡಿ ಕೆ ಶಿವಕುಮಾರ್ ಅಂತ ಕೇಳ್ತಿದ್ದಾರೆ.
ಅಲ್ಲ, ಡಿ ಕೆ she ಅವ್ರಿಗೆ
ಏ ಅದು ಪಕ್ಷ ತೀರ್ಮಾನ ಮಾಡೋದು. ಈಗ ಸದ್ಯಕ್ಕೆ ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ಲ.
ಕೇಳು ಮಂಜು.
ಅಲ್ಲ, ಅವ್ರಿಗೆ ಆ ಯೋಗ ಮತ್ತೆ ಅದೃಷ್ಟ ಎಲ್ಲ ಇದೆ ಅಂತ ಅಂತೀರ ಸರ್?
ಅದು ಗೊತ್ತಿಲ್ಲ, ಆ ಭಗವಂತನ ಏನ್ ತೀರ್ಮಾನ ಇದೆಯೋ ಕಾತ್ ನೋಡೋಣ.
ಸರ್, ಲಿಂಕಿಂಗ್ ಕೆನಾಲ್ ಕಾಮಗಾರಿ ಸರ್ ಯಾವಾಗಿಂದ ಪ್ರಾರಂಭ ಆಗುತ್ತೆ ಸರ್?
ಲಿಂಕ್ ಲಿಂಕ್ ಕೆನಾಲು ಕಾಮಗಾರಿ ಮಾಡಬೇಕು. ಈಗ ಲ್ಯಾಂಡ್ ಅಕ್ವಿಷನ್ ಪ್ರಾರಂಭ ಆಗಿದೆ. ಇನ್ನೊಂದು ಎರಡು ತಿಂಗಳೊಳಗಡೆ ಲ್ಯಾಂಡ್ ಅಕ್ವಿಷನ್ ಪ್ರೋಸೆಸ್ ಕಂಪ್ಲೀಟ್ ಆಗುತ್ತೆ. ಅದಾದ ತಕ್ಷಣ ಮತ್ತೆ ಕಾಮಗಾರಿಗೆ ಚಾಲನೆ ಕೊಡ್ತೀವಿ.
ಅದೇ ರೈತರು ವಿರೋಧ ಇದೆ ಸರ್ ಆ ಭಾಗದಲ್ಲಿ.
ಕುಣಗಲ್ ತಾಲೂಕಿನವರೆಲ್ಲರೂ ಕೂಡ ಅದಕ್ಕೆ ಹೋರಾಟಕ್ಕೆ ಸಜ್ಜಾಗಬೇಕು, ಪಕ್ಷಾತೀತವಾಗಿ.
ಸರ್, ಸಂಪುಟ ಪುನರ್ರಚನೆ ಆಗುತ್ತೆ ಸರ್? ಅಲ್ಲ, ಎರಡೂವರೆ ವರ್ಷ ಆದ್ಮೇಲೆ ಸಹಜವಾಗಿ ಮಾಡ್ಬೇಕಲ್ಲ.
ಅದು ಗೊತ್ತಿಲ್ಲ. ಅದು ಅದು ಮುಖ್ಯಮಂತ್ರಿಗಳು ಮತ್ತು ನಮ್ಮ ಪಕ್ಷದ ವರಿಷ್ಠರಿಗೆ ಬಿಟ್ಟಿರ್ತಕ್ಕಂಥ ವಿಚಾರಗಳೆಲ್ಲವೂ.
ಕೆಲವು ಸೀನಿಯರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.